ಅವರು ಪಾರ್ಟಿವ್ರೋ ಯಾರಿನ್ ಬೇಕಾದ್ರು ಮಾರ್ಕ್ ಮಾಡ್ಬಹುದು ನನಗೆ ಅದಕ್ಕೆ ಸ್ಪಷ್ಟತೆ ಇಲ್ಲ ನಾನು ಯಾಕ ಔನ್ ಪಾರ್ಟೀಸ್ ಬॉक्सತನ ಸರ್ ರಾಜಾಂದ್ರ ರಾವ್ ಹೇಳಿದ್ರೆ ನಾನು 10ಕ್ಕೆ ಕುಬಾರಿ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಸರ್ ಈಗ ಸ್ಮಾರ್ಟ್ ಮೀಟರ್ ಇಲ್ಲಿ ಪಾಲಿಕರ್ನಲ್ಲಿ ದುಕ್ಕಟಣವನ್ನ ಈಗ ಹಾಳು No with the new formula of in the Congress Party, the country. I am very happy. A good, no. no. uh, good initiative has been taken by very good initiative has been by Mr. Malikajat Ajit and Rahul Gandhi. I am so interested, very pleased that uh, how media has to be, uh, uh, how social media has to be taken care, how the party assets has to be taken care, including the party assets and how membership has to be done. ಅವ್ರ ದಿ ವೋಟರ್ ಲಿಸ್ಟ್ ಆಲ್ ದಿಂಗ್ ದಿ ಪಾರ್ಟಿ ಡಿಸ್ಟಿಕ್ ಕಾಂಗ್ರೆಸ್ ಕಮಿಟಿ ಡಿಸ್ಟಿಕ್ ಕಾಂಗ್ರೆಸ್ ಕಮಿಟಿ ವಿಲ್ ಬಿ ಮೋರ್ ಸ್ಟ್ರಾಂಗ್ ದಿ ಅದರ್ ಲೀಡರ್ಸ್ ಆಫ್ ದಿ ಡಿಸ್ಟಿಕ್ ನಮ್ಮ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ನಾಲ್ಕು ಮೂರು ಗಂಟೆ ಕೂತಿದ್ರು ಅವ್ರೇನೆ ಮೂರು ಗಂಟೆ ಕೂತ್ಕೊಂಡು ಮಾಡಿದ್ದಾರೆ ಇನ್ನೂ ಎರಡು ಮೂರು ಮೀಟಿಂಗ್ ಈ ತರ ಮಾಡ್ತಾ ಇದ್ದಾರೆ ಅವರು ಒಟ್ಟು ನಾಲ್ಕು ಗಂಟೆ ಮೀಟಿಂಗ್ ನಡೀತು ಸೊ ಮೂರು ಗಂಟೆ ಅಧ್ಯಕ್ಷರು ರಾಹುಲ್ ಗಾಂಧಿನೇ ಕೂತ್ಕೊಂಡು ಮಾಡಿದ್ರು ಆಮೇಲೆ ಅಧಿಕಾರ ಇರುವ ರಾಜ್ಯಗಳಲ್ಲಿ ಆಯೋಗವನ್ನ ಅಧಿಕಾರ ಇರಲಿ ಅಧಿಕಾರ ರಾಜ್ಯಗಳಲ್ಲಿ ಎಲ್ಲಾ ರಾಜ್ಯದಲ್ಲೂ ಪಕ್ಷ ಏನ್ ಹೇಳ್ತದೆ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಅಂತ ಕುಮಾರಸ್ವಾಮಿ ನಾನು ಹೇಳಿ ಇನ್ನೊಬ್ರು ಏನ ಹೇಳಿ ರೈತರು ಬದುಕ್ಬೇಕಲ್ಲ ಕುಮಾರಸ್ವಾಮಿ ಹೇಳ್ಬಿಟ್ಟು ಪೀಡಿನ ಬೆಲೆ ಕಡಿಮೆ ಮಾಡ್ಸಲಿ ಜಿ ಎಸ್ ಟಿ ಕಡಿಮೆ ಮಾಡಿಸ್ಲಿ ಟ್ಯಾಕ್ಸ್ ಕಡಿಮೆ ಮಾಡ್ಸಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡಿಸ್ಲಿ ಪೀಡ್ ಬೆಲೆ ಕಡಿಮೆ ಆಯ್ತದೆ ರೈತ ಬದುಕ್ಬೇಕಲ್ಲ ಬೆಲೆ ಏರಿಕೆ ಆಗುತ್ತೆ ದುಡ್ಡುಗ್ ಹೋಗಲ್ಲ ಸರ್ ಯಾ ಹೇಳಿ ಯಾವ ಸರ್ಕಾರ ಅವ್ರಿಗೆ ಕುಮಾರಸ್ವಾಮಿಗಂಗಾರೆ ಈ ಹಾಲಿನ ವ್ಯವಸ್ಥೆ ಇದೇ ಗೊತ್ತಿಲ್ಲ ಅವ್ರ ತಮ್ಮನ್ ಕೇಳಿ ನೋಡಿ ಗೊತ್ತಾಗ್ತದೆ ಅವ್ರ ತಮ್ಮನ ಅಣ್ಣನ ಅವ್ರ ಅಣ್ಣ ಕೇಳಿ ನೋಡಿ ಗೊತ್ತಾಗ್ತದೆ ಎಲ್ಲಿ ಸರ್ಕಾರಕ್ಕೆ ಹೋಗ್ತದೆ ಇನ್ಸ್ಟಿಟ್ಯೂಷನ್ ಸರ್ ಬಂಡೀಪುರ ರಾತ್ರಿ ಸಂಚಾರಕ್ಕೆ ಹಾಗೆ ಪ್ರಿಯಾಂಕಾ ಗಾಂಧಿ ಅವರು ಮತ್ತೆ ಪತ್ರ ಬರೆದಿದ್ದಾರೆ ಸಿಎಂಗೆ ತಾವು ಕೂಡ ಲಾಸ್ಟ್ ಟೈಮು ಹೌದಪ್ಪ ನಾವು ನೋಡ್ತೀವಿ ಪರಿಶೀಲನೆ ಮಾಡ್ತೀವಿ ಚರ್ಚೆ ಮಾಡ್ತೀವಿ ಆಮೇಲೆ ಮಾತು

ಪಾರ್ಟಿ ಸರ್ಕಾರಕ್ಕಿಂತ ದೋರ್ಬೋದು ಪಕ್ಷನೇ ಬಹಳ ಮುಖ್ಯ ಒಂದು ಸಂದೇಶವನ್ನು ಎಲ್ಲ ನೇರವಾಗಿ ಅವರೇ ಜಿಲ್ಲಾಧ್ಯಕ್ಷೇ ಯಾರು ಕರೆಸಬೇಕು ಅಂತ ಪ್ರತಿ ರಾಜ್ಯದಲ್ಲೂ ಕೂಡ ಅವರು ಚರ್ಚೆ ಪ್ರತಿಯೊಂದು ಅಸೆಂಬ್ಲಿ ಟಿಕೆಟ್ ಕೊಡೋಕ ನಿಮ್ಗೆ ಕೇಳಿದ್ರ ನಿಮ್ಮ ವಿಚಾರ ತೆಗೆದುಕೊಂಡ್ರ ಅಂತ ಕೂಡ ಪ್ರಶ್ನೆ ಕೇಳಿದ್ರು ಪಕ್ಷದ ಅಧ್ಯಕ್ಷರನ್ನ ಅವರು ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಮೆಂಬರ್ಶಿಪ್ ಯಾವ ರೀತಿ ಮಾಡಬೇಕು ಆಮೇಲೆ ವೋಟರ್ ಲಿಸ್ಟ್ನ ನ ಇ ಎಲ್ ಎಗಳನ್ನ ಏನ್ ಮಾಡಬೇಕು ಬೂತ್ ಲೆವೆಲ್ ಏಜೆಂಟ್ನ ಯಾವ ರೀತಿ ವೋಟರ್ ಲಿಸ್ಟ್ ನ ಸೇರಿಸುವಂಥದ್ದು ವೋಟರ್ ಲಿಸ್ಟ್ ಕೆಲವು ಕಡೆ ತೆಗೆದಾಕುವಂಥದ್ದು ಸೇರಿಸುವಂಥದ್ದೆಲ್ಲ ಕೆಲವೆಲ್ಲ ಬೇಕಾದ ಸ್ಟೇಟ್ಗೆ ಬಂದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಕೆಲವೆಲ್ಲ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಿದ್ದಾರೆ ಮಹಾರಾಷ್ಟ್ರ ಅಲ್ಲಿ ಹರಿಯಾಣ ಅಲ್ಲಿ ಎಲ್ಲ ಕೂಡ ಇತ್ತ ರೀತಿ ನಡೆದಿದೆ ಅಂತ ಸೊ ಅದಕ್ಕೆ ವೋಟರ್ ಲಿಸ್ಟ್ ಬಗ್ಗೆ ಕೂಡ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾ ಏನು ಮಾಡಬೇಕು ಪ್ರೆಸ್ ಅವ್ರು ಏನು ಮಾಡಬೇಕು ಆಮೇಲೆ ಪಕ್ಷಕ್ಕೆ ಕಾರ್ಯಕರ್ತರು ಯಾವ ರೀತಿ ಬೇಡಿಕೆಗಳನ್ನು ಕೊಡಬೇಕು ಅದಕ್ಕೊಂದು ಆ್ಯಪ್ ರೆಡಿ ಮಾಡಿದ್ದಾರೆ ಸೊ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಯಾವ ರೀತಿ ಅವರ ಅಕೌಂಟ್ಗೆ ನೂರು ರೂಪಾಯಿ ಕೊಡಬೋದು ಇಪ್ಪತ್ತು ಇನ್ನೂರು ರೂಪಾಯಿ ಕೊಡ್ಬೋದು ಐನೂರು ರೂಪಾಯಿ ಕೊಡ್ಬೋದು ಕೊಡ್ಬೋದು ನೀವೇನು ದುಡ್ಡು ಮಾಡ್ತೀರಿ ನಾವು ಇಲ್ಲಿಂದ ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವ್ರಿಗೆಲ್ಲ ಕೂಡ ಮನವರಿಕೆ ಮಾಡ್ತೀವಿ ಮುಂದಕ್ಕೆ ಅವ್ರಿಗೆ ಯಾವ ರೀತಿ ಶಕ್ತಿ ಕೊಡಬೇಕು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಲ್ಲಿ ಅಂತ ಹೇಳಿ ನಮ್ಮ ಇದರಲ್ಲಿ ಗುಜರಾತಲ್ಲಿ ಒಂದು ತೀರ್ಮಾನ ಮಾಡ್ತಾರೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ಇವರು ಅಭಿಪ್ರಾಯ ಎಲ್ಲ ತೊಗೊಂಡಿದ್ದಾರೆ ಎಲ್ಲ ಒಂದು ಅಭಿಪ್ರಾಯ ಅದಾದ ಮೇಲೆ ಅಲ್ಲಿ ಅವರು ಘೋಷಣೆ ಮಾಡ್ತಾರೆ ಡಿ ಸಿ ಸಿ ಅಧ್ಯಕ್ಷರು ಏನು ಅನ್ನೋದು ಆಮೇಲೆ ಯಾರೇ ಆಗಲಿ ಜಿಲ್ಲಾ ಮಂತ್ರಿಗಳಾಗಲಿ ಎಲ್ಲಿಂದೇ ಆಗಲಿ ಆಲ್ ಮಿನಿಸ್ಟರ್ಸ್ ಫಸ್ಟು ನೀವು ಆ ಜಿಲ್ಲೆಗೆ ಗೊತ್ತಕ್ಷಣ ಕಾಂಗ್ರೆಸ್ ಕಚೇರಿಗೆ ಕಂಪಲ್ಸರಿ ಹೋಗಲೇಬೇಕು ಕಾರ್ಯಕರ್ತರು ಭೇಟಿ ಮಾಡಲೇಬೇಕು ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನ ಆ ಮಂತ್ರಿ ಅಲ್ಲಿ ಆ ತಾಲೂಕು ಹೋದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಕಂಪಲ್ಸರಿ ಅವ್ರ ವಾಹನಗಳಲ್ಲೇ ಕುಂಡಿಸ್ಕೊಳ್ಬೇಕು ಅನ್ನೋದು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ ಸೊ ಇದೆಲ್ಲ ಕೂತ್ಕೊಂಡು ನಾನು ಈಗ ಚರ್ಚೆ ಮಾಡಿದ್ದೇನೆ ಅವ್ರಿಗೆಲ್ಲ ತಿಳಿಸಿದ್ದೇನೆ ಅವ್ರಿಗೆಲ್ಲ ಧೈರ್ಯ ತುಂಬಿದ್ದೇನೆ ನೀವು ಪಕ್ಷ ಅವ್ರು ಹೇಳಿದ್ದಾರೆ ನಿಮ್ಗೆ ಯಾರ ಮೇಲೂ ನೀವೇನು ಡಿಪೆಂಡ್ ಆಗುತ್ತೆ ಆಗಿಲ್ಲ ನಾವೇ ನಿಮ್ಗೆ ರಕ್ಷಣೆ ಮಾಡ್ತೀವಿ ಅಂತ ಕೂಡ ನಿನ್ನೆ ವೇಣುಗೋಪಾಲ್ ಅವರು ಸುದೀರ್ಘವಾಗಿ ಹೇಳಿದ್ದಾರೆ ಕೆಲವರೆಲ್ಲ ಅವರವ್ರ ಪ್ರಾಬ್ಲಮ್ಸ್ ನೆಲ್ಲ ಅವರು ಹೇಳ್ಕೊಂಡಿದ್ದಾರೆ ಅವ್ರು ಯಾರು ಹೇಳ್ಕೊಂಡು ಅಂತ ನಾನು ಅದನ್ನ ಹೇಳಕ್ಕೆ ಹೋಗಲ್ಲ ಸೊ ನಾನು ಅವ್ರು ಪರವಾಗಿ ಇದ್ದೆ